Rahul Gandhi ಅವರ ಭಾರತ್ ಜೋಡೋ ನ್ಯಾಯ ಯಾತ್ರೆ ಪೂರ್ಣಗೊಂಡಿದೆ. ರಾಹುಲ್ ಅವರು ಈ ಯಾತ್ರೆ ಮುಂಬೈಯಲ್ಲೇ ಕೊನೆಗೊಳ್ಳುವಾಗ ಅದು ಹಲವು ಸಂಕೇತಗಳನ್ನ ಒಳಗೊಂಡಿತ್ತು ಮತ್ತು ಆ ಸಂಕೇತಗಳು ನ್ಯಾಯಯಾತ್ರೆಯ ಹಾದಿಯಲ್ಲಿ ಇತಿಹಾಸ ಮತ್ತು ವರ್ತಮಾನವನ್ನ ಜೋಡಿಸುವಂತೆ ಇದ್ವು. ರಾಹುಲ್ ಅವರ ಈ ಯಾತ್ರೆ ಇವತ್ತಿನ ರಾಜಕಾರಣದಲ್ಲಿ ಚುನಾವಣೆಯ ಉದ್ದೇಶವನ್ನು ಮೀರಿ ಒಂದು ತತ್ವದ ಆದರ್ಶದ ರೂಪಕವಾಗಿ ಬೆಳೆದಿದೆ. ಎರಡು ಹಂತದ ಭಾರತ್ ಜೋಡೋ ಯಾತ್ರೆಯ ಬಳಿಕ ರಾಹುಲ್ ಸಂಪೂರ್ಣ ಹೊಸ ರಾಷ್ಟ್ರೀಯ ನಾಯಕರಾಗಿ ಬೆಳೆದು ನಿಂತಿದ್ದಾರೆ. ಅವರ ಮಾತುಗಳಲ್ಲಿ ನಿಲುವು ಅತ್ಯಂತ ಸ್ಪಷ್ಟವಾಗಿದೆ, ನೇರವಾಗಿದೆ, ನಿಖರವಾಗಿದೆ.
जाति जनगणना ये आपका हथियार है, तो आपको अपना हक लेना है।
ಅಲ್ಲಿ ಯಾವುದೇ ಗೊಂದಲಕ್ಕೆ ಅವಕಾಶನೇ ಇಲ್ಲ. ಇನ್ನು ದೇಶದಲ್ಲಿರುವಂತಹ ಅತ್ಯಂತ ಬಲಿಷ್ಠ ಸರ್ಕಾರ ಹಾಗೂ ನಾಯಕರಿಗೆ ನೇರ ಸವಾಲು ಹಾಕುವಂತಹ ನಾಯಕ ನಾನೇ ಅನ್ನೋದನ್ನ ಅವರು ಸಾಬೀತುಪಡಿಸಿದ್ದಾರೆ. ನೇರವಾಗಿ ಪ್ರಧಾನಿಗೆ ಅವರು ಸವಾಲನ್ನ ಹಾಕಿದ್ದಾರೆ.
नरेंद्र मोदी भाइयों और बहनों सिर्फ मास्क है, मुखौटा है। जैसे ये बॉलीवुड के एक्टर हैं, उनको रोल दिया गया है कि भैया आज सुबह आपको ये करना है, कल आपको ये बोलना है, परसों आप ये करोगे, सुबह उठ के समुद्र के नीचे जाओ, चलो सी प्लेन में उड़ो। 56 इंच की छाती नहीं है, खोखला व्यक्ति है।
ಪ್ರಧಾನಿ ಯಾರಿಗಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದಾರೆ. ಈ ದೇಶದ ಸಮಸ್ಯೆಗಳು ಏನೇನು, ಅದಕ್ಕಿರುವಂತಹ ಪರಿಹಾರೋಪಾಯಗಳು ಏನು ಅನ್ನೋದನ್ನ ಅತ್ಯಂತ ವಿವರವಾಗಿಯೇ ಜನರ ಮುಂದಿಟ್ಟಿದ್ದಾರೆ. ಆದ್ರೆ ಅದು ದೇಶದ ಜನರಿಗೆ ಮನವರಿಕೆಯಾಗಬಲ್ಲದ? ಯಾತ್ರೆಯುದ್ದಕ್ಕೂ ಮತ್ತು ಮುಂಬೈನಲ್ಲಿನ ಸಮಾರೋಪದಲ್ಲಿಯೂ ರಾಹುಲ್ ಆಡಿದಂಥ ಮಾತುಗಳು ಈ ದೇಶದ ಜನರ ಮನಸ್ಸನ್ನ ಕಾಡಬಲ್ಲವ? ಬಿಜೆಪಿಗೆ ರಾಹುಲ್ ಹಾಕಿದಂತಹ ಸವಾಲುಗಳ ಹಿಂದಿನ ಪ್ರಾಮಾಣಿಕತೆ ಈ ದೇಶದ ಜನರಿಗೆ ಅರ್ಥವಾಗಬಲ್ಲದ? ರಾಹುಲ್ ಒಂದು ದೊಡ್ಡ ಹೋರಾಟವನ್ನ ಈ ಮೂಲಕ ಸಂಕೇತಿಸಿದ್ದಾರೆ. ಬಿಜೆಪಿಗೆ ಸವಾಲ್ ಹಾಕೋದಿಕ್ಕೆ ಸರ್ವ ಪ್ರಯತ್ನ ಮಾಡಿದ್ದಾರೆ. ಈಗ ಆ ಹೋರಾಟವನ್ನ ತಾರ್ಕಿಕ ಅಂತ್ಯಕ್ಕೆ ತಲುಪಿಸೋದು ಅವರ ಪಕ್ಷ ಹಾಗೂ ವಿಪಕ್ಷ ಒಕ್ಕೂಟದ ಕೈಲಿದೆ. ರಾಹುಲ್ ಯಾತ್ರೆ, ಅವ್ರು ಎತ್ತಿದಂತಹ ಪ್ರಶ್ನೆಗಳು, ಅವ್ರು ನೀಡಿರುವಂತಹ ಎಚ್ಚರಿಕೆಗಳು ಹಾಗೂ ಕೊಟ್ಟಿರುವಂತಹ ಭರವಸೆಗಳು ಈ ದೇಶದ ರಾಜಕಾರಣದಲ್ಲಿ ಪರಿವರ್ತನೆಯನ್ನ ತರಬಲ್ವಾ? ಇಂಡಿಯಾ ಒಕ್ಕೂಟ ಬಿಜೆಪಿಯನ್ನ ಸೋಲಿಸಬಹುದಾ ಇಲ್ವಾ? ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರ ಭಾರತ್ ಜೋಡೋ ನ್ಯಾಯ ಯಾತ್ರೆ ಮುಂಬೈನಲ್ಲಿ ಭಾನುವಾರ ಸಮಾರೋಪಗೊಂಡಿದೆ. ಅದು ಕೊನೆಗೊಂಡಿರೋದು ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ಸ್ಮಾರಕವಾದಂತಹ ದಾದರ್ನ ಚೈತ್ಯ ಭೂಮಿಯಲ್ಲಿ. ಯಾತ್ರೆಯನ್ನ ರಾಹುಲ್ ಅವರು ಅಲ್ಲಿ ಪೂರ್ಣಗೊಳಿಸಿರೋದು ಸಂವಿಧಾನ ಪೀಠಿಕೆಯನ್ನ ಓದಿ ಡಾಕ್ಟರ್ BR Ambedkar ಅವರಿಗೆ ಗೌರವವನ್ನ ಸಲ್ಲಿಸೋದ್ರೊಂದಿಗೆ. ಅದ್ರ ಮೂಲಕ ನ್ಯಾಯ ಅನ್ನೋದು ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವದ ಮತ್ತೊಂದು ಹೆಸರನ್ನೋದನ್ನ ಮತ್ತೊಮ್ಮೆ ಅಲ್ಲಿಯೂ ಕೂಡ ಪ್ರತಿಪಾದಿಸಲಾಗಿದೆ. ಅದಕ್ಕೂ ಮೊದಲು ಭಾನುವಾರ ಬೆಳಿಗ್ಗೆ ರಾಹುಲ್ ಅವರು ದಕ್ಷಿಣ ಮುಂಬೈನ ಮಹಾತ್ಮ ಗಾಂಧಿ ಅವರ ನಿವಾಸದ ಮಣಿಭವನದಿಂದ ಆಗಸ್ಟ್ ಕ್ರಾಂತಿ ಮೈದಾನದವರೆಗೆ ನ್ಯಾಯ ಸಂಕಲ್ಪ ಪಾದಯಾತ್ರೆಯನ್ನ ನಡೆಸಿದ್ರು. ಮಹಾತ್ಮ ಗಾಂಧಿ ಅವರು ಮುಂಬೈನಲ್ಲಿ ಇದ್ದಾಗ್ಲೆಲ್ಲ ಮಣಿಭವನದಲ್ಲಿ ಉಳ್ಕೊಳ್ತಾ ಇದ್ರು.
ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ 1942ರಲ್ಲಿ ಮುಂಬೈನ ಕ್ರಾಂತಿ ಮೈದಾನದಲ್ಲಿ ಕ್ವಿಟ್ ಇಂಡಿಯಾ ಚಳವಳಿ ಆರಂಭ ಆಗಿತ್ತು. ಸಮಾರೋಪ ರ್ಯಾಲಿಗೂ ಮೊದಲು ರಾಹುಲ್ ಅವರು ಛತ್ರಪತಿ ಶಿವಾಜಿ ಮಹಾರಾಜರ ಪ್ರತಿಮೆಗೆ ಪುಷ್ಪ ನಮನವನ್ನ ಸಲ್ಲಿಸಿದ್ರು. ಬಳಿಕ ಶಿವಸೇನಾ ಸಂಸ್ಥಾಪಕ ಬಾಳಾ ಠಾಕ್ರೆ ಅವರ ಸ್ಮಾರಕಕ್ಕೆ ಭೇಟಿಯನ್ನ ನೀಡಿ ನಮನ ಸಲ್ಲಿಸಿದ್ರು. ವಿಶ್ವದ ಅತಿ ದೊಡ್ಡ ಕೊಳಗೇರಿ ಪ್ರದೇಶ ಅಂತಾನೆ ಹೇಳಲಾಗುವಂತಹ ಧಾರಾವಿಯಲ್ಲಿ ಜನರ ಜೊತೆಗೆ ಮಾತನಾಡಿದ ಅವರು, ಧಾರಾವಿ ಭಾರತದ ಕೌಶಲ್ಯ ರಾಜಧಾನಿ ಅಂತ ಬಣ್ಣಿಸಿದ್ರು. ಈಗ ದೇಶದಲ್ಲಿ ನಡೀತಾ ಇರೋದು ಕೌಶಲ ಹಾಗೂ ದಲ್ಲಾಳಿಗಳ ನಡುವಿನ ಹೋರಾಟ ಅಂತ ಕೂಡ ಹೇಳಿದ್ರು. ಸಾಮಾಜಿಕ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಿದ ರಾಹುಲ್, ನಿಮ್ಮ ವಿರುದ್ಧ ಮಾತ್ರ ಅಲ್ಲ, ಇನ್ನೊಬ್ಬನ ವಿರುದ್ಧ ಅನ್ಯಾಯವನ್ನ ಕೂಡ ವಿರೋಧ ಮಾಡಿ. ಚಳುವಳಿ ಅಂತಂದ್ರೆ ನಮ್ಮ ನೋವನ್ನ ಬಿಟ್ಟು ಪಕ್ಕದವನ ನೋವನ್ನ ನೋಡಿ ಅದಕ್ಕಾಗಿ ಹೋರಾಡೋದು ಅಂತ ಹೇಳಿದ್ರು. ರಾಹುಲ್ ಗಾಂಧಿ ತಮ್ಮ ಭಾರತ್ ಜೋಡೋ ನ್ಯಾಯ ಯಾತ್ರೆಯನ್ನ ಶಿವಾಜಿ ಪಾರ್ಕ್ನಲ್ಲಿನ ರ್ಯಾಲಿಯೊಂದಿಗೆ ಕೊನೆಗೊಳಿಸುವಾಗ ಅಲ್ಲಿ ಇಂಡಿಯಾ ಮೈತ್ರಿಕೂಟದ ಶಕ್ತಿ ಪ್ರದರ್ಶನ ಕೂಡ ಆಯಿತು. ಭಾರಿ ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರಿದಂತಹ ಈ ಸಮಾವೇಶದಲ್ಲಿ ತಮಿಳುನಾಡು ಮುಖ್ಯಮಂತ್ರಿ MK Stalin, RJD ನಾಯಕ ತೇಜಸ್ವಿ ಯಾದವ್, ಉದ್ಧವ್ ಠಾಕ್ರೆ, ಶರದ್ ಪವಾರ್, ನ್ಯಾಷನಲ್ ಕಾನ್ಫರೆನ್ಸ್ ನಾಯಕ ಫಾರೂಕ್ ಅಬ್ದುಲ್ಲಾ, ಮೆಹಬೂಬಾ ಮುಫ್ತಿ, ಎಎಪಿ ನಾಯಕ ಸೌರಭ್ ಭಾರದ್ವಾಜ್, ಸಿಪಿಐ ಪ್ರಧಾನ ಕಾರ್ಯದರ್ಶಿ ದೀಪಾಂಕರ್ ಭಟ್ಟಾಚಾರ್ಯ, ಜಾರ್ಖಂಡ್ ಸಿಎಂ ಚಂಪೈ ಸೂರೇನ್, ಜಾರ್ಖಂಡ್ನ ಮಾಜಿ ಸಿಎಂ ಹೇಮಂತ್ ಸೂರೇನ್ ಪತ್ನಿ ಕಲ್ಪನಾ ಸೂರೇನ್ ಕೂಡ ಪಾಲ್ಗೊಂಡಿದ್ರು. ಇಂಡಿಯಾ ಮೈತ್ರಿಕೂಟದ ವಿಚಾರದಲ್ಲಿ ಇದೊಂದು ಬಹಳ ಮಹತ್ವಪೂರ್ಣವಾದಂತಹ ಸನ್ನಿವೇಶ ಆಗಿ ಕೂಡ ಕಾಣ್ತು. ಆದ್ರೆ ಎಸ್ಪಿ ಮುಖ್ಯಸ್ಥ ಅಖಿಲೇಶ್ ಯಾದವ್ ಭಾಗವಹಿಸಿರ್ಲಿಲ್ಲ. ಆದ್ರೆ ಅವರೊಂದು ಪತ್ರವನ್ನ ಬರೆದು ಇಂತಹದೊಂದು ಯಾತ್ರೆಯನ್ನ ಕೈಗೊಂಡಿದ್ದಕ್ಕೆ ರಾಹುಲ್ ಗಾಂಧಿ ಅವರನ್ನ ಅಭಿನಂದಿಸಿದ್ದಾರೆ. ರಾಹುಲ್ ಒಬ್ಬ ಅತ್ಯಂತ ಅಪರೂಪದ ವ್ಯಕ್ತಿ, ಇದೊಂದು ಅಸಾಮಾನ್ಯ ಕೆಲಸ ಅಂತ ಅವರು ಪ್ರಶಂಸಿಸಿದ್ದಾರೆ. ಯಾತ್ರೆ ಸಮಾರೋಪದ ರ್ಯಾಲಿಯಲ್ಲಿ ರಾಹುಲ್ ಅವರ ಜೊತೆಗೆ ಸೋದರಿ ಪ್ರಿಯಾಂಕಾ ಗಾಂಧಿ, ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಇದ್ರು. ಪ್ರಕಾಶ್ ಅಂಬೇಡ್ಕರ್ ಅವರು ಕೂಡ ಪಾಲ್ಗೊಂಡಿದ್ರು. ರ್ಯಾಲಿಯಲ್ಲಿ ಮಾತನಾಡಿದ ರಾಹುಲ್ ಗಾಂಧಿ ಅವರು ಮೋದಿ ವಿರುದ್ಧ ತೀವ್ರ ವಾಗ್ದಾಳಿಯನ್ನ ನಡೆಸಿದ್ರು. ಪ್ರಧಾನಿಗೆ ನೇರ ಸವಾಲನ್ನ ಹಾಕಿದ್ರು. ರಾಜನ ಆತ್ಮ ಇವಿಎಂ ನಲ್ಲಿದೆ. ಇವಿಎಂ ಮತ್ತು ಇಡಿ, ಸಿಬಿಐ, IT ಹೀಗೆ ದೇಶದ ಪ್ರತಿಯೊಂದು ಸಂಸ್ಥೆಗಳಲ್ಲಿ ರಾಜನ ಆತ್ಮ ಇದೆ ಅಂತ ನೇರವಾಗಿನೇ ಹೇಳಿದ್ರು. ನಾವು ಈ ಯಾತ್ರೆಯನ್ನ ಕೈಗೊಳ್ಳಲೇಬೇಕಾಗಿತ್ತು. ಯಾಕಂದ್ರೆ ಇವತ್ತು ಮಾಧ್ಯಮಗಳು ದೇಶದ ಪ್ರಮುಖ ಸಮಸ್ಯೆಗಳಾದಂತಹ ನಿರುದ್ಯೋಗ, ಹಣದುಬ್ಬರ, ರೈತರ ಸಮಸ್ಯೆ, ಅಗ್ನಿವೀರ್ ಸಮಸ್ಯೆಯನ್ನ ಪ್ರಸ್ತಾಪ ಮಾಡೋದಿಲ್ಲ. ಈ ಎಲ್ಲಾ ಸಮಸ್ಯೆಗಳು ಇವತ್ತು ಮಾಧ್ಯಮಗಳಲ್ಲಿ ಕಾಣಿಸೋದೂ ಇಲ್ಲ. ಈ ಸಮಸ್ಯೆಗಳ ಬಗ್ಗೆ ಜನರ ಗಮನ ಸೆಳೆಯೋದಿಕ್ಕೆ ನಾವು 4000 ಕಿಲೋಮೀಟರ್ ನಡಿಬೇಕಾಯ್ತು ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ರು. ನಾವು ಒಬ್ಬ ವ್ಯಕ್ತಿ ಅಥವಾ ಪಕ್ಷದ ವಿರುದ್ಧ ಹೋರಾಡ್ತಾ ಇಲ್ಲ. ಹಿಂದೂ ಧರ್ಮದಲ್ಲಿ ಶಕ್ತಿ ಅನ್ನುವಂಥ ಪದ ಇದೆ, ನಾವು ಆ ಶಕ್ತಿಯ ವಿರುದ್ಧ ಹೋರಾಡ್ತಾ ಇದ್ದೀವಿ ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ರು. ನರೇಂದ್ರ ಮೋದಿ ಕೇವಲ ಒಂದು ಮುಖವಾಡ.
ಬಾಲಿವುಡ್ ನಟರಂತೆ ನರೇಂದ್ರ ಮೋದಿ ಕೂಡ ಒಬ್ಬ ನಟ. ಅವರಿಗೆ ಒಂದು ಪಾತ್ರವನ್ನ ನೀಡಲಾಗಿದೆ. ಆ ಶಕ್ತಿ ಹೇಳ್ದಾಗ ಅವ್ರು ಕೇಳ್ತಾರೆ, ಆ ಶಕ್ತಿ ಹೇಳ್ದಂತೆ ಮೋದಿ ಅವರು ನಟಿಸ್ತಿದ್ದಾರೆ ಅಂತ ರಾಹುಲ್ ಗಾಂಧಿ ಹೇಳಿದ್ರು. ಮಹಾರಾಷ್ಟ್ರದ ಹಿರಿಯ ಕಾಂಗ್ರೆಸ್ ನಾಯಕರೊಬ್ಬರು ಬಿಜೆಪಿಯನ್ನ ಸೇರಿದ್ರು. ಅವರು ನನ್ನ ತಾಯಿ ಸೋನಿಯಾ ಅವರ ಬಳಿ ಅಳ್ತಾ ಹೇಳ್ಕೊಂಡ್ರು, ನನಗೆ ಈ ಶಕ್ತಿಯ ವಿರುದ್ಧ ಹೋರಾಡೋದಿಕ್ಕೆ ಆಗ್ತಾ ಇಲ್ಲ, ನನಗ್ ನಾಚಿಕೆ ಆಗ್ತಿದೆ, ನಾನ್ ಜೈಲಿಗೆ ಹೋಗ್ಲಾರೆ ಅಂತ ಹೇಳ್ಕೊಂಡ್ರು. ಅಂಥವ್ರು ಒಬ್ರಲ್ಲ, ಹಲವರು ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ರು. ವಿಪಕ್ಷ ನಾಯಕರನ್ನ ಹೆದರ್ಸಿ ಬೆದರಿಸಿ ಕತ್ ಹಿಡಿದು ಬಿಜೆಪಿಗೆ ಸೇರಿಸಿಕೊಳ್ಳಲಾಗ್ತಾ ಇದೆ ಅಂತ ಹೇಳಿದ್ರು ರಾಹುಲ್ ಗಾಂಧಿ. ಮೊದಲ ಬಾರಿ ಬಿಜೆಪಿ ಸರ್ಕಾರ ಬಂದಾಗ ಅರುಣ್ ಜೇಟ್ಲಿ ನನ್ನ ಬಳಿ ಬಂದಿದ್ರು. ಒಂದು ಕೊಠಡಿಯಲ್ಲಿ ಕುಳಿತು ನಾವು ಮಾತನಾಡ್ತಾ ಇದ್ವಿ. ಅರುಣ್ ಜೇಟ್ಲಿ ನನ್ನ ಬಳಿ ಭೂ ಕಬಳಿಕೆ ವಿಚಾರದಲ್ಲಿ ಮಾತನಾಡಬಾರ್ದು, ಮಾತಾಡಿದ್ರೆ ನಿಮ್ಮ ಮೇಲೆ ಕೇಸ್ ದಾಖಲಿಸ್ತೇವೆ ಅಂತ ಹೇಳಿದ್ರು. ನಾನು ಅದಕ್ಕೆಲ್ಲ ಹೆದರುವವನಲ್ಲ, ಕೇಸ್ ದಾಖಲಿಸಿ ಅಂತಾನೆ ಹೇಳ್ದೆ. ಬಳಿಕ ಇಡಿ ಅವರು ಬಂದ್ರು. 50 ಗಂಟೆಗಳ ಕಾಲ ನನ್ನನ್ನ ಕೂರಿಸಿದ್ರು. ಒಬ್ಬ ಇಡಿ ಅಧಿಕಾರಿ ನನ್ನಲ್ಲಿ, ರಾಹುಲ್ ನೀವು ಯಾರಿಗೂ ಹೆದರುವವರಲ್ಲ, ನೀವು ನರೇಂದ್ರ ಮೋದಿ ಅವರನ್ನ ಸೋಲಿಸಬಹುದು ಅಂತ ಹೇಳಿದ್ರು ಅಂತ ಹೇಳಿದ್ರು. ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ಪ್ರತಿಪಕ್ಷಗಳ ವಿರುದ್ಧ ಕೇಂದ್ರೀಯ ಸಂಸ್ಥೆಗಳು ಮತ್ತು ಇವಿಎಂಗಳನ್ನ ಬಳಸ್ತಾ ಇದೆ ಅಂತ ರಾಹುಲ್ ಆರೋಪ ಮಾಡಿದ್ರು. ಆಡಳಿತ ಪಕ್ಷ ಇವಿಎಂಗಳು ಇಡಿ ಮತ್ತು ಸಿಬಿಐ ಇಲ್ಲದೆ ಲೋಕಸಭೆ ಚುನಾವಣೆಯಲ್ಲಿ ಗೆಲ್ಲೋದಿಕ್ ಸಾಧ್ಯನೇ ಇಲ್ಲ ಅಂತ ರಾಹುಲ್ ವಾಗ್ದಾಳಿ ನಡೆಸಿದ್ರು. ಭಾರತದಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ತೆರೆಯೋದಿಕ್ಕೆ ವರ್ಷಗಳೇ ಬೇಕು. ಆದ್ರೆ ಒಂದು ಮದುವೆಗಾಗಿ ಕೇವಲ 10 ದಿನಗಳಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನ ತೆರಿಬಹುದು. ಇದು ಒಳ್ಳೆಯ ಬೆಳವಣಿಗೆನೆ. ಆದ್ರೆ ಉಳಿದ ಪ್ರದೇಶಗಳಲ್ಲಿ ಏನ್ ಸಮಸ್ಯೆ ಇದೆ, ಅಲ್ಲಿಯೂ ಬೇಗನೆ ತೆರಿಬಹುದಲ್ಲ ಅಂತ ರಾಹುಲ್ ಅವರು ಪ್ರಶ್ನೆ ಮಾಡಿದ್ರು. ಇದು ದ್ವೇಷಿಸುವಂತಹ ದೇಶ ಅಲ್ಲ, ಪ್ರೀತಿಸುವಂತಹ ದೇಶ. ದ್ವೇಷದ ಬಜಾರ್ನಲ್ಲಿ ಪ್ರೀತಿಯ ಅಂಗಡಿ ತೆರೆಯೋದಿಕ್ಕೆ ನಮ್ಮ ಮೊದಲ ಯಾತ್ರೆಯಲ್ಲಿ ಹೇಳಿದ್ದೆವು, ಅದು ಆಗಬೇಕು. ದ್ವೇಷದ ಬಜಾರ್ನಲ್ಲಿ ಪ್ರೇಮದ ಅಂಗಡಿ ತೆರೆಯಿರಿ ಅಂತ ರಾಹುಲ್ ಅವರು ಕೇಳ್ಕೊಂಡ್ರು. ಚುನಾವಣಾ ದಿನಾಂಕ ಘೋಷಣೆಯಾಗಿದೆ. ನಾವೆಲ್ಲ ಮುಂಬೈಗೆ ಬಂದಿದ್ದೇವೆ. ಈ ದೇಶದಲ್ಲಿನ ನಮ್ಮ ಅತಿ ದೊಡ್ಡ ಶತ್ರುಗಳು ಅಂತಂದ್ರೆ ನಿರುದ್ಯೋಗ, ಬೆಲೆ ಏರಿಕೆ ಅಂತ ಆರ್ಜೆಡಿ ನಾಯಕ ತೇಜಸ್ವಿ ಯಾದವ್ ಹೇಳಿದ್ರು. ಇಂಡಿಯಾ ಮೈತ್ರಿಕೂಟದ ಹೋರಾಟ ವೈಯಕ್ತಿಕವಾಗಿ ನರೇಂದ್ರ ಮೋದಿ ಅಥವಾ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ವಿರುದ್ಧ ಅಲ್ಲ, ಆದ್ರೆ ಆಡಳಿತಾರೂಢ ಬಿಜೆಪಿ ಪ್ರಚಾರ ಮಾಡ್ತಾ ಇರುವಂತಹ ದ್ವೇಷದ ಸಿದ್ಧಾಂತದ ವಿರುದ್ಧ ಅಂತ ಹೇಳಿದ್ರು. ರಾಷ್ಟ್ರದಲ್ಲಿನ ವೈವಿಧ್ಯತೆ ಮತ್ತು ಸೋದರತ್ವವನ್ನ ರಕ್ಷಿಸೋದು ಮತ್ತು ಕಳೆದ ಒಂದು ದಶಕದಲ್ಲಿ ದೇಶವನ್ನ ಪೀಡಿಸಿರುವಂತಹ ದ್ವೇಷದ ಸಿದ್ಧಾಂತಗಳನ್ನ ಕಿತ್ತು ಒಗೆಯೋದು ಈ ಸಮಯದ ಅಗತ್ಯವಾಗಿದೆ ಅಂತ ತೇಜಸ್ವಿ ಅವರು ಹೇಳಿದ್ರು. ತಮಿಳುನಾಡು ಸಿಎಂ MK Stalin ಅವರು ಮೋದಿ ಅವರ ವಿದೇಶ ಪ್ರವಾಸ ಮತ್ತು ಸುಳ್ಳು ಪ್ರಚಾರಗಳ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಈಗ ರದ್ದುಪಡಿಸಲಾಗಿರುವಂತಹ ಚುನಾವಣಾ ಬಾಂಡ್ಗಳನ್ನ ಆಡಳಿತಾರೂಢ ಬಿಜೆಪಿಯ ವೈಟ್ ಕಾಲರ್ ಭ್ರಷ್ಟಾಚಾರ, ಅವು ಬಿಜೆಪಿ ಭ್ರಷ್ಟ ಅನ್ನೋದನ್ನ ಸಾಬೀತುಪಡಿಸಿವೆ ಅಂತ ಹೇಳಿದ್ರು. ರಷ್ಯಾದಲ್ಲಿ ಅಧ್ಯಕ್ಷೀಯ ಚುನಾವಣೆಗಳನ್ನ ಉಲ್ಲೇಖ ಮಾಡಿ ಶಿವಸೇನಾ ಅಂದ್ರೆ UBT ಅಧ್ಯಕ್ಷ ಉದ್ಧವ್ ಠಾಕ್ರೆ ಪುಟಿನ್ ರಷ್ಯಾದಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ ಅಂತ ಅಂದ್ರೆ ಅವ್ರ ಮುಂದೆ ಯಾರೂ ನಿಲ್ಲುವಂತ ಸ್ಥಿತಿ ಇಲ್ಲ. ಇಲ್ಲಿ ಬಿಜೆಪಿ ಕೂಡ ಅಂಥದ್ದೇ ಪರಿಸ್ಥಿತಿಯನ್ನ ಸೃಷ್ಟಿ ಮಾಡೋದಕ್ಕೆ ಬಯಸಿದೆ ಅಂತ ಟೀಕೆ ಮಾಡಿದ್ರು. ಜನರು ಒಗ್ಗೂಡಿದಾಗ ಸರ್ವಾಧಿಕಾರ ಕೊನೆಗೊಳ್ಳುತ್ತೆ ಅಂತ ಉದ್ಧವ್ ಠಾಕ್ರೆ ನೇರವಾಗಿ ದಾಳಿ ನಡೆಸಿದ್ರು. ಇದು ಪ್ರಜಾಪ್ರಭುತ್ವವನ್ನ ಉಳಿಸೋದಿಕ್ಕೆ ಕಡೆ ಅವಕಾಶ ಆಗಿದೆ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ರು. ಭಾರತ್ ಜೋಡೋ ನ್ಯಾಯ ಯಾತ್ರೆ ಮುಗ್ದಿದೆ. ರಾಹುಲ್ ಗಾಂಧಿ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಯಾವುದಕ್ಕಾಗಿ ಹೋರಾಡಬೇಕು, ಹೇಗ್ ಹೋರಾಡಬೇಕು ಅನ್ನುವಂಥ ಒಂದು ಸ್ಪಷ್ಟತೆಯನ್ನ ಕೊಟ್ಟಿದ್ದಾರೆ. ಅದಕ್ಕೊಂದು ಹೊಸ ರೂಪವನ್ನ ಕೊಟ್ಟಿದ್ದಾರೆ. ಆದ್ರೆ ಅದನ್ನ ಕಾಂಗ್ರೆಸ್ ಎಷ್ಟರ ಮಟ್ಟಿಗೆ ಸ್ವೀಕರಿಸುತ್ತೆ ಅನ್ನೋದು ಇಲ್ಲಿ ಬಹಳನೇ ಮುಖ್ಯ ಆಗತ್ತೆ. ಈಗ ಇನ್ ಮುಂದಿರೋದು ರಾಹುಲ್ ಮಾತುಗಳೆಲ್ಲ ಪ್ರತಿಶಕ್ತಿ ಆಗ್ಬೇಕಾಗಿರೋದು. ರಾಹುಲ್ ಹೇಳಿದಂತ ಆ ಶಕ್ತಿಯ ವಿರುದ್ಧ ಹೋರಾಟಕ್ಕೆ, ಆ ಶಕ್ತಿಯನ್ನ ಮಣಿಸೋದಿಕ್ಕೆ ಈ ಪ್ರತಿಶಕ್ತಿ ಈಗ ಸನ್ನದ್ಧವಾಗಬೇಕಾಗಿದೆ. ಈಗ ಇನ್ ಮುಂದಿರೋದು ರಾಹುಲ್ ಮಾತುಗಳೆಲ್ಲ ಪ್ರತಿಶಕ್ತಿ ಆಗ್ಬೇಕಾಗಿರೋದು. ರಾಹುಲ್ ಹೇಳಿದ ಆ ಶಕ್ತಿ ವಿರುದ್ಧ ಹೋರಾಟಕ್ಕೆ, ಆ ಶಕ್ತಿಯನ್ನ ಮಣಿಸೋದಿಕ್ಕೆ ಈ ಪ್ರತಿಶಕ್ತಿ ಈಗ ಸನ್ನದ್ಧವಾಗಬೇಕಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ.